Welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಆ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಹನ್ನೆರಡುವರೆ ಆಯಿತು. ಇವಾಗ ಒಂದು ಕಡೆ ತಿರುಗಲಿಕ್ಕೆ ಹೋಗ್ತಾ ಇತ್ತು ನಾನು, ಅಕ್ಕ, ಶೌರ್ಯ. ಅಂದರೆ ನಿನ್ನೆ ನಾನು ಹೇಳಿದ್ದೆ ಆಯ್ತು ಅಕ್ಕಂಗೆ, ಅಪರೂಪಕ್ಕೆ ಬರ್ತೀಯ ಒಂದೆರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಬಂದರೆ ಇರೋದೊಂದು ತಂಗಿ ಮತ್ತು ಅಣ್ಣ ತಂಗಿ ಮತ್ತು ಅಕ್ಕ ಮತ್ತೆ ಯಾರಿಲ್ಲ, ಇರೋದೊಂದು ತಂಗಿ, ಕರ್ಕೊಂಡು ಏನಾದರೂ ತಿನ್ನಿಸುವ, ಹೊಟ್ಟೆ ತುಂಬ ತಿನ್ನಿಸ್ಕೊಂಡು ಬರುವ, ಈ ರೀತಿ ಏನೂ ಇಲ್ಲ ಅಂತ ಹೇಳಿದ್ದೆ ಆಯ್ತು ನಿನ್ನೆ. ಅದಕ್ಕೆ ನಮ್ಮ ಅಕ್ಕ ಇವಾಗ ಕುಂದಾಪುರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನೋಡುವ ಏನು ಕೊಡಿಸ್ತಾಳೆ, ಏನು ತಿಂತೀನಿ, ಏನೆಲ್ಲ ಶೇರ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡುವ ಆಯಿತಾ. ಈ ಡ್ರೆಸ್ ಮತ್ತು ಅಕ್ಕಂದು ಆಯಿತಾ, ಅವಳು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ಲಂತೆ, ಅವಳಿಗೆ ಇಷ್ಟ ಆಗಿಲ್ಲ ಅಂತ ನನಗೆ ಕೊಟ್ಟಿದ್ಲು. ಹಾಗೆ ಜೀನ್ಸ್ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಆಯಿತಾ. ಹಾಗೆ ಶೌರ್ಯನಿಗೂ ಕೂಡ ಮೊನ್ನೆ ಅವನೀಗ ನೋಡ್ತಾ ಇದ್ದೆ, ಇವಾಗ ತೋರಿಸಿದ್ರೆ ಮತ್ತೆ ಕೈ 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 ಅಂತಾನೆ. ತೋರಿಸ್ತೀನಿ ಅವನು ಕೂಡ. ಈಗ ಒಂದು ಸೈಡಲ್ಲಿ ಕೂತ್ಕೊಂಡಿದ್ದಾನೆ. ಅವನಿಗೂ ಅಕ್ಕ ತಂದು ಕೊಟ್ಟಿರೋದು, ಅಜಿಯೋದಲ್ಲಿ ತಂದು ಕೊಟ್ಟಿರೋ ಬಟ್ಟೆನೇ ಹಾಕಿದ್ದೀವಿ. ಇನ್ನು ಅಕ್ಕ ಕೂಡ ರೆಡಿ ಆಗ್ತಾ ಇದ್ದಾಳೆ. ಇವಾಗ ಆಲ್ರೆಡಿ ಹನ್ನೆರಡುವರೆ ಆಯಿತು, ಇಷ್ಟೊತ್ತಿಗೆ ರೆಡಿ ಆಗಿದ್ಲಲ್ಲ ನೋಡಿ. ನಂದು ಹತ್ತು ಗಂಟೆಗೆ ಕೆಲಸ ಮುಗಿಸಿದ್ದೀನಿ, ಇವತ್ತು ಕರ್ಕೊಂಡು ಹೋಗ್ತೀಯ ಅಂತ ಹೇಳಿದ್ಲು ಅವಳು, ಅದಕ್ಕೋಸ್ಕರ ಹತ್ತು ಗಂಟೆಗೆ ಕೆಲಸ ಮುಗಿಸಿದ್ದೆ. ಇವಾಗ ನೋಡಿದ್ರೆ ಹನ್ನೆರಡುವರೆ ಆದರೂ ಉಳ್ದು ರೆಡಿ ಆಗಿಲ್ಲ. ನಾವು ಅಮ್ಮ ಮತ್ತು ಮಗ ರೆಡಿ ಆಯ್ತು. ನೋಡು ಏನೆಲ್ಲ ಆಗ್ತದೆ ಅಂತ ನೋಡುವ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ನನ್ನ ಶೌರ್ಯನ ಡ್ರೆಸ್ ನೋಡಿ. ನಡಿ ಹೋಯ್, ಈಗ ಆನ್ ಆಯ್ತು. ಎಷ್ಟೊತ್ತಲ್ಲಿ ಸುಮ್ಮನೆ ಹಿಡ್ಕೊಂಡಿದ್ದೆ.
ಫೋಟೋಗಳು.
ಬಂತು ಶೌರ್ಯನಿಗೊಂದು ಇಪ್ಪಿ ಮ್ಯಾಗಿ, ಹಾಗೆ ಸಾಸಿವೆ ಮತ್ತು ಪನ್ನೀರ್ ಏನಾದ್ರು ಮಾಡುವ ಅಂತ. ಹಾಗೆ ಶೌರ್ಯನಿಗೆ ಶಾಲೆಗೆ ಹೋಗಲಿಕ್ಕೆ ನೆಕ್ಸ್ಟ್ ಜನ್ವರಿಯಿಂದ ಸ್ಕೂಲ್ಗೆಲ್ಲ ಇದನ್ನು ಬ್ಯಾಗ್ ಆಫರಲ್ಲಿ ಇದ್ದಿತ್ತು. ಎಷ್ಟು ಗೊತ್ತುಂಟ? ನೂರ ಎಪ್ಪತ್ತು ಪಂಡ. ಹಾಗೆ ಮತ್ತು ಮತ್ತೆಂತ ಇದೆ ಅಂತ ಇದರಲ್ಲಿ ಕೇಕ್ ಉಂಟು ಅಷ್ಟೇ. ಮತ್ತು ಮತ್ತೆ ಎಂತ ಉಂಟು ನೋಡುವ. ನನಗಂತ ನಾನು ಇದೆರಡು ತೆಕ್ಕೊಂಡೆ, ಇದೆರಡು ತಗೊಂಡೆ. ಶೌರ್ಯನಿಗಿದು ತೋರಿಸ್ತಾ ಇಲ್ಲ, ಬಚ್ಚಿಟ್ಟಿದ್ದೀನಿ ಇಷ್ಟೇ. ಹೋಗಿ ಬಂತ, ಇವಾಗ ಬಂತ ನಾನು ಶೌರ್ಯ. ಹಾಗೆ ಅಕ್ಕ ಮತ್ತು ಶೌರ್ಯನಿಗೊಂದು ಕೈದು ಬಳೆ ಬೆಳ್ಳಿ ತೆಗೆದು ಕೊಟ್ಟಿದ್ದಾಳೆ. ಹಳೆಯ ಬೆಳ್ ಬೆಳ್ಳಿನೇ ಮುಂಚೆ ಇದ್ನಲ್ಲಿ ಅದೇ ಥರದ್ದು ಅದು ಅದನ್ನು ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಕ್ಯಾಶ್ ಹಾಕಿ ತಕ್ಕೊಟ್ಟಿದ್ದಾಳೆ. ಮತ್ತು ಇದಿಷ್ಟು ಐಟಮ್ ತಕ್ಕೊಟ್ಟಿದ್ದು. ಹಾಗೆ ಅಲ್ಲಿ ಕುಬೇರ ಹೋಟ್ಲಲ್ಲಿ ಒಳ್ಳೆ ಊಟ ಇತ್ತು, ಫಿಶ್ ಊಟ, ಬಿರಿಯಾನಿ ಊಟ. ಹಾಗೆ ಅಮ್ಮನಿಗೂ ಕಬಾಬು ಮತ್ತು ನೈಟ್ ಊಟಕ್ಕಿರಲಿ ಅಂತ ಮೀನು ಫ್ರೈ ಒಂದು ಐದು ತಗೊಂಡು ಬಂದಿತ್ತು ಅಷ್ಟೇ. ಇನ್ನು ಶೌರ್ಯನಿಗೆ ಲಿಚ್ಚಿ ಹಣ್ಣು ಅಂದರೆ ತುಂಬ ಇಷ್ಟ. ಮೊನ್ನೆ ಹುಡುಕ್ತಾ ಇದ್ದಿತ್ತು, ಎಲ್ಲೂ ಸಿಕ್ಕಿರಲಿಲ್ಲ. ಕೆ ಜಿಗೆ ಎಷ್ಟು ಹೇಳಿದ್ರು ನೋಡಿ, ಕೆ ಜಿಗೆ ಇನ್ನೂರೈವತ್ತು ಹೇಳಿದ್ರು ಅನ್ಕ, ಅಲ್ಲ ಅರ್ಧ ಕೆ ಜಿಗೆ ಇನ್ನೂರೈವತ್ತು, ಅರ್ಧ ಕೆ ಜಿ ತಗೊಂಡು ಬಂತ. ಆಲ್ಮೋಸ್ಟ್ ಖಾಲಿ ಆಯ್ತು ಒಂದು. ಇನ್ನು ಅವನ ಕೈದು ಬೆಳ್ಳಿ ಬೆಳ್ಳಿ ಬಳೆ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಸಿಗ್ತೀನಿ.
ಮನೆಗೆ ಹೊಸ ಅತಿಥಿ ಬಂದಿದ್ದಾರೆ ನೋಡಿ. ಶೌರ್ಯನಿಗೆ ಫುಲ್ ಖುಷಿ, ಅವನಿಗೊಂದು ಗೆಳೆಯ ಸಿಕ್ಕಿದ್ದಾರೆ ಅಂತ. ಅವನಿಗೆ ಅಲ್ಲಿ ಬುಟ್ಟಿಯಲ್ಲಿ ಒಳ್ಳೆ ಬಟ್ಟೆ ಹಾಸಿ ಕೊಟ್ಟರೆ ಅದನ್ನು ಅಲ್ಲಿ ಮಲ್ಕೊಂತಿಲ್ಲ ನೋಡಿ, ಇಲ್ಲಿ ಮನಿಕಂತ. ಒಂದು ಮನೆಗೊಂದು ನಾಯಿ ಬೇಕು ಅಂತ ಹುಡುಕಿ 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 ಒಂದು ನಾಯಿ ಮರಿ ಸಿಕ್ತು. ಈ ಕಲರ್ ನಾಯಿ ನಮ್ಮನೆ ಫಸ್ಟ್, ಗುಂಡ ಅಂತಲೇ ಹೆಸರಿಟ್ಟಿದ್ದೀನಿ ನೋಡಿ. ಅವನು ಎದ್ದೇಳಿಸ್ತಿರೋದು. ತಂದು ಕೂಡಲೇ ಸ್ನಾನ ಮಾಡಿಸಿದ್ದೀನಿ, ಅದಕ್ಕೆ ಚಂದ ಬೆಳ್ಳ ಕಾಣಿಸ್ತಾ ಇದ್ದೆ ನೋಡಿ. ಓಡಿ ಓಡಿ ಹೋಗ್ತಾನೆ, ಅದಕ್ಕೆ ಅಲ್ಲಿ ಗೇಟ್ ಬಂದ್ ಮಾಡಿದೆ. ಹಾಗೆ ಹಾಲು ಕೊಟ್ಟಿದ್ದೀನಿ ಒಂದು ಕಪ್ಪು. ನೋಡಿ. ಸ್ನಾನ ಮಾಡಿಸಿದ್ದೀನಿ, ಗುಂಡ ಅಂತ ಹೆಸರಿಟ್ಟಿದ್ದೀನಿ. ಆಗ ಮಗ ಮಲ್ಕಣ್ಣಿ ಅವ, ಮಲ್ಕಣ್ಣಿ ಬಿಡ, ಮಲಿಕಣ್ಣಿ ಶವ. ಇವಾಗ ಗಂಟೆ ಸಂಜೆ ಆರೂವರೆ ಆಯಿತಾ. ಇವತ್ತು ಮೀಟಿಂಗ್ ಇದ್ದಿತ್ತು, ಹಾಗಾಗಿ ಮೀಟಿಂಗ್ ಮುಗಿಸಿ ಮೀಟಿಂಗ್ ಮುಗಿಸಿ ಅಲ್ಲೇ ಒಂದು ನಾಯಿ ಮರಿನ ತಗೊಂಡು ಬಂದೆ. ಹುಡುಕಿ ಎಷ್ಟು ದಿನದಿಂದ ಹುಡುಕ್ತಿದ್ದೆ ಅಂದರೆ ತುಂಬ ದಿನದಿಂದ ಹುಡುಕ್ತಿದ್ದೆ ಆಯ್ತು. ಅಲ್ಲೊಂದು ಇದ್ದಿತ್ತು, ಒಬ್ರು ಹೇಳಿದ್ರು, ಲಾಸ್ಟ್ ಒಂದೇ ಇದ್ದಿತ್ತಾಯ್ತು. ಕರ್ಕೊಂಡು ಬಂದು ಸ್ನಾನ ಮಾಡಿಸ್ದೆ, ಯಾಕಂದರೆ ಶೌರ್ಯ ಮುಟ್ತಾ ಇರ್ತಾನೆ ನಂಗೆ ಗೊತ್ತಿದ್ದಿತ್ತು, ಅದಕ್ಕೋಸ್ಕರ ಶಾನ ಸ್ನಾನ ಮಾಡಿಸಿದ್ದೀನಿ. ಈಗ ಅವನಿಗೆ ಅಲ್ಲಿ ಹಾಸಿ ಕೊಟ್ಟರೆ ಅಲ್ಲಿ ಮಲ್ಕೊಂಡಿದ್ದಾನೆ. ಸ್ವಲ್ಪ ಒಂದು ಎರಡು ಮೂರು ದಿನ ಕಟ್ಟು ಹಾಕಿ ಅಭ್ಯಾಸ ಮಾಡಿದ್ರೆ ಸ್ವಲ್ಪ ಅವನಿಗೂ ಅಡ್ಜಸ್ಟ್ ಆಗುತ್ತೆ. ಆಗ ಆಮೇಲೆ ಬಿಟ್ಟರು ಕೂಡ ಎಲ್ಲಿ ಹೋತಿಲ್ಲ, ಇಲ್ಲೇ ತಿರ್ಕೊಂಡು ತಿರ್ಕೊಂಡಿರ್ತಾರೆ. ಈಗ ಫಸ್ಟ್ ಅಲ್ಲ, ಅದಕ್ಕೂ ಸ್ವಲ್ಪ ಅಮ್ಮನೆಲ್ಲ ಬಿಟ್ಟು ಬಂದು ಬೇಜಾರಾಗಿರುತ್ತಲ್ಲ, ಹಾಗೆ ಶೌರ್ಯನಿಗೆ ತುಂಬ ಖುಷಿ ಆಯ್ತು ಅವನಿಗೆ. ನಾಯಿ ಮರಿ ತಕೊಂಬಂದು ಏನೋ ಒಂಥರ ಗೆಳೆಯ ಸಿಕ್ಕಿ, ಫೋನೇ ಬೇಡ ಅಂತ ಈಗ ನಾಯಿ ಮರಿನೇ ಬೇಕಂತ. ಐದು ಎರಡೆರಡು ನಿಮಿಷಕ್ಕೊಂದ್ಸಲ ಅವ ಇದ್ನ ಇಲ್ಲ ಬಿಚ್ಕೊಂಡು ಹೋಯ್ತಂತ ಕಾಣ್ತಾ ಇರ್ತ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡುವ ಅಂತ. ನಮ್ಮನೆ ಈ ಕಲರ್ ನಾಯಿ ಫಸ್ಟ್ ಆಯ್ತಾ ಇದು. ಮುಂಚೆ ಎಲ್ಲ ಮೂರು ಕ ಮೂರು ನಾಲ್ಕು ನಾಯಿ ಐತೆ ಇಷ್ಟರೊಳಗೆ, ಎಲ್ಲ ಕೆಂಪು ನಾಯಿಗಳು. ಇದೇ ಫಸ್ಟ್ ಈ ಕಲರ್. ಆರು ಇದಕ್ಕೆ ನಾನು ಗುಂಡ ಅಂತಲೇ ಹೆಸರಿಟ್ಟಿದ್ದೀನಿ. ಹೇಗಿದ್ದ ನಮ್ಮನೆ ಗುಂಡ ಅಂತ ಹೇಳಿ ಆಯಿತಾ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.